Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಯಾಕೆಂದರೆ ಯಾರು ನಮ್ಮ ಚಾನಲ್ ಫಾಲೋ ಮಾಡಿಲ್ಲ, ನಮ್ಮ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಮ್ಮ ಬೆಂಗಳೂರು ಹತ್ರ ಸಪ್ಪಲಮ್ಮ ಜಾತ್ರೆ ಅಂತ ನಡೆಯುತ್ತಂತೆ. ಅಲ್ಲಿಗೆ ಇವರು ನಮ್ಮ ರೈತರಿಂದ ರೈತರಿಗೆ 10 ಜೊತೆ ಕೊಟ್ಟವ್ರೆ, ಮತ್ತು ತಾಂಡವ್ರೆ. ಚುಂಚಿಗಟ್ಟೆಯಲ್ಲಿ 10 ಜೊತೆ ತಾಂಡವ್ರೆ, ಇಲ್ಲೊಂದು 10 ಜೊತೆ, 20 ಜೊತೆ ಟೋಟಲ್ ಹಾಕ್ತವ್ರೆ. ಅಣ್ಣ ನಮಸ್ತೆ, ಬುಕ್ದಲ್ಲಿ ತಾಂಡಿರಲ್ಲ ಅಣ್ಣ, ನಿಮ್ಮ ಹೆಸರು?
ಬೋರೇಗೌಡ ಅಂತ.
ಬೋರೇಗೌಡು. ಅಣ್ಣ, ನೀವು ಕೊಟ್ಟಿದ್ದಾರ ಅವರಿ?
ಅವರು ಕೊಟ್ಟಿದ್ದೀವಿ ಹೊಸಕೋಟೆ ತಾಲೂಕು.
ಹೊಸಕೋಟೆ ತಾಲೂಕಿಗೆ ಅಣ್ಣ.
ಜಾತ್ರೆಗೆ ತಗೊಂಡೋಗ್ತಾ ಇರೋದು ಸಪ್ಲಮ್ಮನ ಜಾತ್ರೆಗೆ.
ಸಪ್ಲಮ್ಮಂಗೆ. ಅಣ್ಣ, ಟೋಟಲ್ ವರ್ಷ ವರ್ಷ ಎಷ್ಟು ಜೊತೆ ಹಾಕ್ತೀರಾ? ವರ್ಷ ವರ್ಷ ಎಷ್ಟು ಜೊತೆ ಹಾಕ್ತೀರಾ?
ವರ್ಷ ವರ್ಷ 20 ಜೊತೆ.
20 ಜೊತೆ. ಅಣ್ಣ, ಯಾವ ಉಳಿ ಅಲ್ವಾ ದನಗಳು?
ಉಳಿದ್ರೆ ವ್ಯವಸಾಯಕ್ಕೆ ಮಾಡ್ಕೊಳ್ತೀವಿ.
ಉಳಿದೆವು.
ಒಂದ್ ಜೊತೆ ಎರಡು ಜೊತೆ ವ್ಯವಸಾಯಕ್ಕೆ ಮಾಡ್ಕೊಳ್ತೀವಿ.
ಯಾವ ಒಂದು ಕಂಪಲ್ಸರಿ ಒಂದು ಜೊತೆ ಎರಡು ಜೊತೆ ನೀವು ಮಾಡ್ಕೊತೀರಾ.
ಇದ್ದೇ ನಾವು ಮಾಡ್ಕೊಳ್ತೀವಿ.
ಅಣ್ಣ, ನೀವು ಓರಿ ತಾಂಡಿದ್ದೀರಾ, ನಿಮ್ಗೇನು ಅನಿಸುತ್ತೆ?
ಚೆನ್ನಾಗಿದೆ, ಚೆನ್ನಾಗಿ ಮೇಯ್ಸವ್ರೆ ನಮ್ಮ ರೈತರು. ನಮ್ಮ ರೈತರ ಕಡೆಯಿಂದ ನಾವು ತಗೊಂಡೋಗ್ತಾ ಇದ್ದೀವಿ ಅಂತ.
ಅಣ್ಣ, ಇವಾಗ ದಳ್ಳಲ್ಲಿ ಕರ್ಕೊಂಬಂದಿದ್ರೆ ಅದೇ 5,000 ಕಿತ್ಕೋದಿರು. ಇವಾಗ ರೈತರಿಂದ ರೈತರಿಗೆ ದನ ಹೋಯ್ತಾವಲ್ಲ, ಅದಕ್ಕೆ ನಿಮಗೇನು ಅನಿಸುತ್ತೆ?
ನಾವು ರೈತರು, ನಮ್ಗೆ ಖುಷಿಯಾಗಿದೆ.
ತುಂಬ ಖುಷಿಯಾಗಿದೆ. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನು ಹೇಳ್ತೀರಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರು, ಯಾರು ತಾಂಡವ್ರು ಓರಿನ ಅವರು?
ನಿಮ್ಮ ನಂಬರ್ ಅಂತ ಹೇಳಿ ಸರ್.
99 00 97 65 39. ಅಣ್ಣ, ನೀವು ಬುಕ್ದಲ್ಲಿ ಎಷ್ಟು ಜೊತೆ ತಗೊಂಡಿದ್ದೀರಾ? 10 ಜೊತೆ ತಗೊಂಡಿದ್ದೀರಾ ಅಣ್ಣ. ಈ ಅಲ್ಲೂ ಅಲ್ಲೂ ಎರಡೆರಡು ಇನ್ನೂ ಅಲ್ಲಾಗಿರೋ.
ಅಲ್ಲಿ ಎರಡೆರಡಲ್ಲು.
ಅಣ್ಣ, ಕೆಲಸ ಗಿಲ್ಸ ಎಲ್ಲ ಮಾಡವೆ?
ಎಲ್ಲ ಗಾಡಿ ಗಿಡಿ ಎಲ್ಲ ಮಾಡಿದ್ವಿ.
ಅಣ್ಣ, ನೀವೇನು ಶೋಕಿಗೆ ಕಾಸ್ತಾರಾ ಅಥವಾ ಏನು?
ಶೋಕಿಗೂ ಮಾಡ್ತೀವಿ, ವ್ಯವಸಾಯನೂ ಮಾಡ್ತೀವಿ.
ವ್ಯವಸಾಯ. ಅಣ್ಣ, ಇವಾಗ ಮೂಕ್ ಪ್ರಾಣಿ ಬಗ್ಗೆ ಏನಂತೀರಾ?
ನಾವು ಹಳ್ಳಿ ಕಾರ್ ತಳಿ ನಮ್ಮ ಕರ್ನಾಟಕದಲ್ಲೇ ಓಡಾಡ್ಲಿ ಅಂತ ಮೆರಿಲಿ ಬಸವಣ್ಣ ಅಂತ ಕೊಡ್ತೀವಿ.
ಹೌದಾ? ತಮ್ಮದೇ ಊರು?
ನಮ್ದು ನಾಮಲ್ದ ಹತ್ರ ಉಳ್ಳೇನಹಳ್ಳಿ.
ಉಳ್ಳೇನಹಳ್ಳಿ, ನಮ್ಮ ತಾಲೂಕರೇ. ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿದ್ರೆ ಧನ್ಯವಾದಗಳು.
ಓಕೆ, ತುಂಬ thanks sir.